ಇದೇನು ನೆಗಡಿ ಕೆಮ್ಮು ಆಗ್ಬಿಡ್ತಪ್ಪ. ಇಂಥ ಚಳಿಗೂ ಈ ನೆಗಡಿ ಕೆಮ್ಮು ಜಾಸ್ತಿ ಆಗೋಗ್ಬಿಟ್ಟತೆ. ತಲೆಯಲ್ಲಿ ಹಿಡ್ಕೊಂಡಂಗೆ ಆಗ್ಬಿಡ್ತತೆ. ಆ ದೇವರೇ, ಮೂಗೆಲ್ಲ ಕಟ್ಬಿಟ್ಟತೆ, ತಲೆಯಲ್ಲಿ ಹಿಡ್ಕೊಂಬಿಟ್ಟತೆ. ಏ ಏ ಏ ಇವಳೇ, ಇವಳೇ, ಎತ್ಲಾಗ ಹೋದೆ? ಏ, ಒಂದಿಟ್ಟು ಪಾರೆ ಇಲ್ಲಿ.
ಯೋನಜ್ಜ, ಯೋನಾಗೈತಿ? ಅದ್ಯಾಕಂಗ ಒರೆಸ್ತಿದೀಯ? ಯೋನಾಗೈತಿ ಹೇಳು.
ಅಯ್ಯೋ ಅಯ್ಯೋ ಅಯ್ಯೋ, ಬರ್ತಾನೆ ರೇಕೆ ಅಂತ ಬರ್ತೀಯಲ್ಲೇ ನಮ್ಮವನೇ. ಆ ಕಣ್ಣೇ ಕಾಣಿಸಲ್ವೇನೆ ನಿನಗೆ? ಆ ಯೋನಾಗೈತಿ ಅಂತಂದು ಅವಾಗಿಂದ ಕೆಮ್ತದೀನಿ, ತಲೆ ಭಾರ, ಮೂಗು ಹಿಡ್ಕೊಳತ್ತೆ, ಮೂಗು ಕಟ್ಟೈತಿ ಅಂತದೀನಿ. ಆ ಏನು ಕಾಣ್ಸಕ್ಕಿಲ್ವೇನೆ ನಿನಗೆ? ಏ.
ತಲೆಭಾರ, ನೆಗಡಿ, ಕೆಮ್ಮು ಇದೆಲ್ಲ ನಾನ್ ಮಾಡಿದ್ದೀನ? ನೀನ್ ಮಾಡ್ಕೊಂಡಿದೀಯ, ಅನ್ಭವಿಸ್ತಿದೀಯ. ಇಂಥ ಚೋಳೆಗೂ ಸೂಡ್ರು ಬಿದ್ದಿರ್ತತಿ. ಬೆಳ್ ಬೆಳಗ್ಗೆನೆ ಎದ್ದು ಹೋಗ್ತೀಯ ಅಂಗಡಿಗೆ, ಅಂಗಡಿ ಮುಂದೆ ಕುತ್ಕಂತೀಯ ಬೀಡಿ ಸೇತ್ಕೆಂತ. ಚೋಳೆಗೆ ಹೋಗಿ ಕುತ್ಕಂತೀಯ ನೀನು, ಮತ್ತೆ ಅನ್ಭವಿಸ್ತಾ ಇದೀಯ, ಅನ್ಭವಿಸು. ಅಂತದ್ ಏನ್ ಓಡಕತ್ ನಿಂದು? ಬೆಳಗಿನ ಜಾವಕ್ಕೆ ಎದ್ದು ಹೋಗೋದಿನ ಚಳಿಗಾಳಿಗೆ ಹೋಗಿ ಕುತ್ಕಂತೀಯ ಹೊರಗಡೆಯ. ಹೆಂಗಾಗೈತ್ ನೋಡಿ ಈಗ ನೆಗಡಿ ಕೆಮ್ಮು, ಈಗ ಅನ್ಭವಿಸ್ತಿದೀಯ, ತಲೆ ಹಿಡ್ಕೊಳತ ಅನ್ಭವಿಸ್ತೀಯ.
ಅಯ್ಯಯ್ಯ, ನಿಮ್ಮಂಥರ್ ಹೆಂಡ್ತಿಯರು ಇದ್ಬಿಟ್ರೆ ನಮ್ಮಂಥರ್ ಗಂಡ್ರ ಕತೆ ಆಟೆ ಕಣೆ. ಆ ಆ ಇವನಾರ ಹುಷಾರಿಲ್ದಾಗ, ಕಾಯಿಲೆ ಇಲ್ದಾಗ ಗಂಡಂದ್ರುಗಳಿಗೆ ಏನಾನ ಮಾಡಿಕೊಟ್ಟು ಹುಷಾರು ಮಾಡ್ತಾರೆ. ನಿನ್ನಂಥವಳು ಇದ್ಬಿಟ್ರೆ ಇನ್ನೇನು ಗತಿ ಹೇಳು ನಮ್ಮ ಕತೆ. ಏ, ಹೋಗಿ ಏನಾರ ಒಂದಿಟ್ಟು ಕಷಾಯ ಗಿಷಾಯ ಏನಾರ ಮಾಡ್ಕೆ ಬಾರೆ. ತಲೆ ಭಾರ ಆಗ್ಬಿಟ್ಟತೆ ಕಣೇ, ಕಡಿಮೆನೇ ಆಗ್ವಲ್ದು, ಕೆಮ್ಮಕ್ಕಾಗ್ತಾ ಇಲ್ಲ, ಉಸಿರಾಡೋಕ್ಕಾಗ್ತಾ ಇಲ್ಲ. ಹೋಗೆ, ಬೇಗ ಹೋಗೆ.
ಕೆಮ್ಮಕ್ಕಾಗ್ತಾ ಇಲ್ಲ, ಉಸಿರಾಡಕ್ ಆಗ್ತಾ ಇಲ್ಲ, ಯಾರಿಗೆ ಹೇಳ್ತೀಯ ಇಲ್ಲಿ? ನಾನೇನ್ ಮಾಡ್ಕೆಂಬ ಅಂತ ಹೇಳಿದ್ದ ನಿನಗೆ? ಮಾಡ್ಕೆಂದೀಯ, ಅನ್ಭವಿಸ್ತಿದೀಯ. ಈಗ ನನಗೆ ಅದ್ ಮಾಡ್ಕೊಡು, ಇದ್ ಮಾಡ್ಕೊಡು ಅಂತ ಕೇಳ್ತೀಯ? ಎದ್ದು ಒಂದ್ ರೀಟ್ ಆಸ್ಪತ್ರೆ ಕಡೆಗೆ ಹೋಗ್ ಬರೋ ಹೋಗು. ಊರಾಗೆ ಒಳ್ಳೆ ಡಾಕ್ಟ್ರು ಬರ್ತಾರೆ, ಅವ್ರ ಹತ್ರ ಹೋಗಿ ತೋರ್ಸ್ಕೊಂಬರೋ ಹೋಗು. ಬೇಗ ಒಂದ್ ಈಟು ತಲೆಭಾರ ಕಡಿಮೆ ಆಕತಿ. ಮನೆಯ ಮೆಡಿಸನ್ಗಳು ಯೂಸ್ ಮಾಡ್ಕೊಂಡ್ರು ಆಟೆಯ. ಹೋಗಿ ಆಮೇಲೆ ಆಸ್ಪತ್ರೆಗೆ ಆ ಡಾಕ್ಟ್ರು ಗುಳಿಗೆ ಗಿಳಿಗೆ ಕೊಡ್ತಾರೆ. ಕಡಿಮೆ ಆಕತಿ, ಎದ್ದು ಹೋಗ್ ಬರೋಗು.
ಅಯ್ಯಯ್ಯಯ್ಯೋ, ಆ ಡಾಕ್ಟ್ರ್ ಹತ್ರ ಹೋಗೋಕ್ಕೂ ಆಗಲ್ಲ ಕಣೆ ನನಗೀಗ ನಡ್ಕೊಂಡು. ಎಲ್ಲಾರ ಬಿದ್ದು ಗಿದ್ದನು ತಲೆ ತುಂಬ ಭಾರ ಆಗ್ತೈತಿ. ಒಂದಿಟ್ಟು ಕಷಾಯ ಗಿಸಾಯ ಮಾಡ್ಕೊಂಬರೋ, ಒಂದಿಟ್ಟು ಪೀಸ್ ನೀರಾರ ತಗೊಂಬ ಹೋಗೇ. ಅಯ್ಯೋ ಅಯ್ಯೋ ಅಯ್ಯೋ, ನಿನಗೆ ಹೇಳ್ತೀನಿ ಅಲ್ಲೇ, ಅವಮ್ಮ ಇಲ್ಲೇನೆ ಆಕಿನ ಕರಿಯೇ ಕೊಡ್ತಾಳೆ, ಮಾಡಿಕೊಡ್ತಾಳೆ. ಎತ್ಲಾಗ ಹೋಗಿದ್ದಾಳೆ ಅವಮ್ಮಯ್ಯ.
ಅವಳಿಗೇನ್ ಮಾಡಕ್ ಕ್ಯಾಮ್ ಇಲ್ವೇ? ಹಾ, ಅಲ್ಲಿ ಹಿಂದೆ ರಾಶಿ ಬಟ್ಟೆಗಳು ಬಿದ್ದವೆ, ತೊಳ್ಕೊಂಡ್ ಕೂತ್ಕೊಂಡಾಳೆ ಇತ್ಲಾಗಿ. ಹಾ, ಅದೇನ್ ಕಸಾಯ ಮಾಡ್ಕೊಂಬರ್ತು ನೀರು. ಹಾ, ನೀನು ಒದ್ದಾಟ ನೋಡಕ್ಕಾಗಲ್ಲ.
ಓ ಆತ್ ಕಣೆ, ಹೋಗೆ ಒಂದಿಟ್ಟು ಬೇಗ ಹೋಗೆ, ಬೇಗ ಮಾಡ್ಕೊಂಬರೋ ಹೋಗೆ. ಹೋಗೆ, ನಿನಗೆ ಪುಣ್ಯ ಬರ್ತತ್, ಹೋಗೆ ಹೋಗೆ, ಗಾಡ ಮಾಡ್ಕೊಂಬರೋ ಹೋಗೆ. ಒಂದಿಟ್ಟು ಬೆಚ್ಚಗೆ ಏನಾರ ಕುಡಿದ್ರೆ ಈ ತಲೆ ಭಾರರ ಕಡಿಮೆ ಆಕತ್ ನನಗೆ. ಹಾಂ, ಒಂದಿಟ್ಟು ಬೆಚ್ಚ ಮಾಡ್ಕೊಂಬರೋ ಹೋಗೆ, ಬೇಗ ಹೋಗೆ, ವಾ ವಾ ಹೋಗವ್ವ.
ಹ್ಮ್, ಇಂಥದಕ್ಕೇನು ಕಮ್ಮಿ ಇಲ್ಲ ಅವ್ವ ಅನ್ನಕ್ಕೆ. ಅಯ್ಯೋ, ನಂಗೆ ಬೆಳಗ್ಗೆ ಹೊತ್ತು ಕೊಡ್ ಕಟ್ಟ್ಯಾಕ ಕೆಲ್ಸ ಅಂತಂದು ಬೆಳಗಿನ ಜಾವಕ್ಕೆ ಎದ್ದೋಗಿ ನೀ ಅಗಡೆ ಸೀತ ಮಾಡ್ಕೊಂಬಿಟ್ಟು ಇಲ್ಲಿ ನಮಗೆ ಅದ್ ಮಾಡ್ಕೊಡು ಇದು ಮಾಡ್ಕೊಡು ಅಂತ ತಲೆ ತಿನ್ನೋದು. ಇವ್ ಅಜ್ಜಿಗೆ ಮಾಡಕ್ ಕ್ಯಾಮಿಲ್ ನೋಡು.
ಲೇ, ಅದೇನು ಆಮೇಲೆ ಗೊಣಕ್ಯಂಡ್ ನಿಂತ್ಕನಂತ ಹೋಗೆ.
ನನಗೆ ಗೊಣಗದ್ ಬಿಟ್ರೆ ಇನ್ನೇನ್ ಕೆಲ್ಸ ಇರ್ತತಿ ಹೇಳು.
ಏನೋ ತಲೆ ಭಾರ ಆಗಿತ್ತು, ಒಂದಿಟ್ಟು ಕಷಾಯ ಮಾಡ್ಕೊಂಬಾರಿ ಅಂದ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಸಾವಿರ ಮಾತಾಡ್ತಾಳಲ್ಲಪ್ಪ ಈಕಿ. ಅಯ್ಯೋ ಅಯ್ಯೋ ಅಯ್ಯೋ, ಏನು ನೆಗಡಿ ಆಗೈತಪ್ಪ ಇದು, ತಲೆ ಹಿಡ್ಕೊಂಬಿಟ್ಟತಿ. ಲೇ, ಒಂದಿಟ್ಟು ಬೇಗ ಬಾರೇ. ಅಯ್ಯೋ ಅಯ್ಯೋ, ಈಕೆಂತ್ರ ಬೈಯಕ್ಕೆ ಹಚ್ಬಿಟ್ರೆ ನಿಲ್ಸೋದೇ ಇಲ್ಲಪ್ಪ, ಹಂಗೆ ಬೈತಾಳೆ. ಈಕಿನ ಕರಿಯೋದು ತಪ್ಪು, ಕೇಳೋದು ತಪ್ಪು, ಹಂಗಾಗಿ ಹೋಗ್ಬಿಟ್ಟತಿ. ಲೇ ಇವಳೇ, ಬೇಗ ಬಾರೇ. ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಯೋಟತ್ ಮಾಡ್ತೀಯೇ.
ಅಯ್ಯ, ಯೋಟತ್ ಮಾಡ್ತೀಯ ಅಂತಂದ್ರೆ ಅದೇನು ಕುದಿಯೋದ್ ಬ್ಯಾಡ್ವೆ? ಹಂಗೆ ನೀರಿಗೆ 4 ಸ್ಪೂನು ಮೆಣಸು ಪೌಡರ್ ಹಾಕಿ ತಗೊಂಬಂದ್ ಕೊಡ್ಲೆ? ನಿನ್ಗೆ ಹಂಗೆ ಮಾಡ್ಬೇಕು ನೋಡು. ಅದಿನ ಒಲೆ ಮೇಲೆ ಇಟ್ಟು ನೀನ್ ಕುದಿಯೋವರೆಗೂ ಸುಮ್ ಕೂತ್ಕೊಂಡ್ರೆ ಸರಿ ನೋಡಿ ಇವಾಗ. ಆಮೇಲೆ ಯಾ ಕಸ ಏನೂ ಇಲ್ಲ, ಯಾತ್ರದ್ದು ನೋಡು.
ಅಯ್ಯಯ್ಯಯ್ಯಯ್ಯ, ಬ್ಯಾಡ ಕಣೆಯವ್ವ, ಹಂಗೆಲ್ಲಾರ ಮಾಡಬೇಡ. ನಿಧಾನಕ್ಕೆ ಮಾಡ್ಕೊಂಬಾರವ್ವ, ಸುಧಾರ್ಸ್ಕೊಂತೀನಿ, ನಿಧಾನಕ್ಕೆ ಮಾಡ್ಕೊಂಬ.
ಸುಮ್ಮನೆ ಕುಕ್ಕರು ಬಡಿ. ಆಗೋವರೆಗೂ. ಮತ್ ತುಟುಕ್ ಪಿಟುಕ್ ಅಂದ್ಯ ನೋಡು.
ನಿನಗೆಲ್ಲಾರ ಅನ್ನಕ್ಕಾಕತ್ತೀನಿ. ಅಯ್ಯೋ ಅಯ್ಯೋ, ನಿನಗೆ ತುಟುಕ್ ಪಿಟುಕ್ ಅಂದ್ಬಿಟ್ರೆ ಈಗ ಶುರು ಮಾಡಿದ ಬೈಗುಳ ಕತ್ಲಾಗವರೆಗೂ ಮುಗಿಯಲ್ಲ, ಬೈಸ್ಕೊಂತಾನೇ ಇರ್ಬೇಕಾಕತ್ತವ. ಹಾಂ, ಸುಮ್ಮನಿರೋದೇ ವಾಸಿ. ಹಾಂ ಹಾಂ, ನಿಧಾನಕ್ಕೆ ಮಾಡ್ಕೊಂಬಾರವ. ಹಾಂ, ಈ ಹಾಳಾದ ನೆಗಡಿ ನನಗೆ ಆಗ್ಬೇಕಾಗಿತ್ತ ದೇವ್ರೇ. ಚಳಿ ಚಳಿ ಆಕತಿ.
ದೇವ್ರೆ ದೇವ್ರೆ ಪರಮಾತ್ಮ, ಈ ಕೆಮ್ಮದು ಕ್ಯಾಕರ್ಸೋದು ಎಲ್ಲ ನನ್ನ ಕೈಲಿ ನೋಡಕ್ ಆಗಲ್ಲಪ್ಪ. ಆ.
ನಿನಗೆ ಬಂದಿದ್ರೆ ಗೊತ್ತಾಗ್ತಿತ್ತು. ಪಾಪ, ಏನು ಮಾಡ್ತೀನಿ, ನಿನಗೆ ಬಂದಿಲ್ಲ. ಅದ್ರ ಸಂಕಟ, ಅದ್ರ ಅನುಭವ ಏನು ಅಂತ ಹೆಂಗೆ ಗೊತ್ತಾದೀತಿ ಹೇಳು ನಿನಗೆ? ಹಾಂ, ಅದಕ್ಕೆ ಮಾತಾಡ್ತೀಯ. ಹಾಂ, ಮಾತಾಡು ಮಾತಾಡು ಮಾತಾಡು.
ನನ್ಗೆ ಯಾಕೆ ಬರಕ್ ಹೋಗತ್ತ ಅದೆಲ್ಲ? ನಾನೇನ್ ನಿನ್ನಂಗ ಆಡೇನಿ? ಎಲ್ಲಂದ್ರಲ್ಲಿ ಯಾವಾಗಂದ್ರ ಅವಾಗ ಸೀತಾಗೆ ನಾನು ಯಾಕೆ ಹೋಗಕ್ ಹೋಗ್ಲಿ ನಿಂತರ? ಅದಕ್ಕೆ ನಮಗ್ ಬೋರೋದಿಲ್ಲ. ನೀನ್ ಹೋಗ್ತೀಯ, ನೀನ್ ಬಂದತಿ ಅವನು ಬೋಸ್ತಿದೀಯ. ತಗ ಕಷಾಯನ ಕುಡಿ. ಹಾಲು ಹೋಗತ್, ತಣ್ಣಗಾಕತ್. ಆಮೇಲೆ ಕುಡಿಯಕ್ ಆಗಲ್ಲ. ಕುಡ್ದ್ಬಿಟ್ಟು ಹೋಗಿ ಬೇಗ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬರ ಹೋಗು. ಗುಳಿಗೆ ಗಿಳಿಗೆ ಕೊಡ್ತಾರೆ, ನುಂಗ್ಬಿಟ್ಟು ಬಂದು ಉಣ್ಣಂತೆ.
ಅದು ಆಸ್ಪತ್ರೆದು ಹಂಗೆ ಇರಲಿ, ಮೊದಲು ಕಷಾಯ ಕೊಡವ. ಹಾಂ, ಆಮೇಲೆ ಆಸ್ಪತ್ರೆ ನೋಡೋಣಂತೆ. ತಂಬ ಇಲ್ಲಿ, ಒಂದಿಷ್ಟು ಕಷಾಯ ತಂಬ ಇಲ್ಲಿ. ಆ, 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 ಆ. ಆ, ತಗೊಳ್ಳಿ ಲೋಟನ. ಹಾಂ, ತಗೊಳವ, ಸಾಕು. ನಿನಗೆ ಪುಣ್ಯ ಬರ್ತದೆ ತಗೊಳವ ಮಾಡಿಕೊಟ್ಟದಕ್ಕೆ. ತಗೊಳವ, ತಗ.
ಪುಣ್ಯ ಬರ್ತತಿ. ಎದ್ದು ಹೋಗು. ಬೇಗ ಹೋಗಿ ತೋರ್ಸ್ಕೊಂಬರ ಹೋಗು.
ಏ ಹೋಗೆ, ಯಾರು ಹೋದವರು ಆಸ್ಪತ್ರೆಗೆ? ಹಾಂ, ನೆಗಡಿ ಕೆಮ್ಮಿಗೆಲ್ಲ ಯಾರಾದರೂ ಆಸ್ಪತ್ರೆಗೆ ಹೋದರೇನೆ? ಹಾಂ, ನಾವು ಹೆಂಗಲ್ಲ ನೆಗಡಿ ಕೆಮ್ಮಿಗೆಲ್ಲ ಆಸ್ಪತ್ರೆಗೆ ಹೋದರಲ್ಲ ನಾವು. ಹ್ಞೂ, ಮನೇಲೇ ಹುಷಾರು ಮಾಡ್ಕೊತಿದ್ವಿ. ಹ್ಞೂ, ನಮ್ಮವ್ವಂದ್ರುಗಳು ಹಾಂ ನಮಗೆ ಮನೇಲೇ ಹುಷಾರು ಮಾಡ್ತಿದ್ರು. ನಾವೇನು ಆಸ್ಪತ್ರೆಗೆ ಹೋದರಲ್ಲ, ಏನೂ ಅಲ್ಲ. ಸರಿ ಹೋಗತ್ತದ್ವು. ಹಾಂ, ಹಿಂಗೆ ಒಂದೆರಡು ದಿನ ಇರ್ತತಿ. ಹಾಂ, ನಾನು ಹೇಳ್ದಂಗೆ ಮಾಡು, ಸರಿ ಹೋಕತಿ. ಹಾಂ, ಒಂದೀಟು ಒಣ ಮೀನು ಅದಾವಲ್ಲ, ಅವ್ನು ಹುರಿದ್ಬಿಟ್ಟು ಹುಳೆ ಮಾಡಿ ಒಂದಿಟ್ಟು ಮುದ್ದೆ ಮಾಡ್ಕೊಂಬಾರೆ. ಉಂಡ್ಬಿಟ್ರೆ ಹಾಂ ನೆಗಡಿ ಕೆಮ್ಮು ಎಲ್ಲ ಕಿತ್ತಾರ್ಕೊಂಡು ಹೋಗಿರ್ತದ ಕಣೆ. ಹಾಂ, ಹಂಗೆ ಮಾಡೇಲೆ. ಹಾಂ.
ಏನ ಏನ್ ಹೇಳ್ದೆ? ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬ ಅಂತ ನಾನ್ ಹೇಳಿದ್ರೆ, ಓ ನಿನಗೆ ಬಾಯಿ ರುಚಿಗೆ ಒಣ ಮೀನ್ ಸಾರು ಮಾಡಿ ಮುದ್ದೆ ಮಾಡಿಡ್ಬೇಕಾ? ಅದೆಲ್ಲ ಆಗಲ್ಲ ನನ್ನ ಕೈಲಿ. ಬೇಕಾದ್ರೆ ಹೋಗಿ ಆಸ್ಪತ್ರೆ ತೋರ್ಸ್ಕೊಂಡು ಹುಷಾರ್ ಮಾಡ್ಕೆ. ನಿನ್ನ ಈ ಮನೆಗಳು ಚಾಕ್ರಿ ಮಾಡಕ್ಕಾಗಲ್ಲ. ಆ ಕಸಾಯಿ ಮಾಡ್ಕೊಡು, ಇದು ಮಾಡ್ಕೊಡು, ಒಣ ಮೀನ್ ಹುಳಿ ಮಾಡು, ಮುದ್ದೆ ಮಾಡು, ಇದನ್ನೇ ಮಾಡ್ಕೊಂತ ಇರಕ್ಕಾಗಲ್ಲ. ಬೇಕಿದ್ರೆ ಹುಷಾರ್ ಮಾಡ್ಕೋಬೇಕು ಅಂತಿದ್ರೆ ಹೋಗ್ ಆಸ್ಪತ್ರೆಗೆ ತೋರ್ಸ್ಕೆ, ಎಲ್ಲ ಹಿಂಗೆ ಅನ್ಬಸ್ಕೊಂಡ್ ಕೂತ್ಕ.
ಲೇ, ಯಾರು ಹೋದಾರೆ? ಹಾಂ, ಆ ಕೊಡೋ ಡಾಕ್ಟ್ರು ಕೊಡೋ ಗುಳಿಗೆ, ಆ ಸಿರಪ್ಪು ಅದನ್ನೆಲ್ಲ ಯಾರು ಕುಡ್ದಾರೆ? ಹಾಂ, ಬಾಯೆಲ್ಲ ವಿಷ ಆದಂಗೆ ಆಗ್ಬಿಡ್ತತಿ. ಈಗಲೇ ನೆಗಡಿ ಕೆಮ್ಮು ಆಗಿ ಬಾಯೆಲ್ಲ ವಿಷ ಆದಂಗೆ ಆಗೈತಿ. ಇನ್ನೂ ಅವ್ರು ಕೂಡ ಆ ಔಷಧಿ ಎಲ್ಲ ಕುಡಿದ್ಬಿಟ್ರೆ ನನಗೆ ಊಟನೇ ಸೇರಕ್ಕಿಲ್ಲ ಕಣೆ. ಬ್ಯಾಡ ಕಣೆ. ಹಾಂ, ಒಂದಿಟ್ಟು ಹುಳೆ ಮಾಡಿ ಮುದ್ದೆ ಮಾಡಿಕೊಡೆ, ಏನೂ ಆಗಲ್ಲ ಯವ್ವ. ಹಾಂ, ಮಾಡಿ.
ಹಾ, ಡಾಕ್ಟ್ರು ಕೊಟ್ಟದ್ ಮೆಡಿಸನ್ ಎಲ್ಲ ಕುಡಿಯಕ್ಕಾಗ್ಲಿಲ್ಲ ಅಂದ್ರೆ ಬಿಡು, ಅನ್ಬೋಸ್ಕ್ಯ. ಮೂಗೇರ್ಸ್ಕೊಂಡು ತಲೆ ತಲೆ ಬಾರ ತಲೆ ಬಾರ ಅಂತ ಹಿಡ್ಕೊಂಡು ಕೆಮ್ಕೊಂಡ್ ಕೂತ್ಗ. ನನ್ಗೇನ ಹಂಗೈತಿ? ನಾನಂತೂ ಮಾಡ್ಕೊಡಲ್ಲ ಆಟೆ.
ಲೇ, ಹೆಂಗಂತೀಯಲ್ಲೇ ನೀನು? ಹಾಂ, <laughs> ನೀನೇನು ಮಾಡ್ಕೊಡೋದು ಬೇಡ. ಹ್ಞೂ, <clears throat> ಎಲೆ ನಿನ್ನ ಸೊಸೆ, ಹಾಂ, ಅವಮ್ಮಯಿಂದು ಬಟ್ಟೆ ತೊಳೆದಾಯ್ತೇನ ಕರಿ. ಹಾಂ, ಅವಮ್ಮಯ್ಯ ಹೇಳಿದ್ರೆ ಮಾಡಿಕೊಡ್ತಾಳೆ ನಮ್ಮ ಮಾವ ಅಂತ. ಹ್ಞೂ, ಕರಿ ಕರಿ ಆಕಿನ. ಹಾಂ, ನೀನೇನು ಮಾಡಬೇಡ. ಹ್ಞೂ, ನಿನಗೆ ಭಾರಿ ಬದುಕದವಲ್ಲ. ಹ್ಞೂ, ಹೋಗಿ ಮಾಡ್ಕೆ, ಹೋಗು ಹೋಗು. ನನಗೆ ಮಾಡಿಸ್ಕೊಂಡು ಉಣ್ಣೋದು ಗೊತ್ತೈತೆ, ನೀನು ಹೋಗವ್ವ, ಹೋಗು ಹೋಗು.
ಹ್ಞೂ, ಬರ್ತಾಳೆ ತಡಿ, ಮಾಡ್ಕೊಡ್ತಾಳೆ. ಅವಳೆ ಬಟ್ಟೆ ತೊಳೆ ಸಾಕಾಗಿ ಬಂದಿರ್ತಾಳೆ. ನೀನೀಗ ಮೀನು ಒಣ ಮೀನು ಹುರ್ದ್ಬಿಟ್ಟು ಹುಳಿ ಮಾಡಿ ಸಾರು ಮಾಡು ಅಂದ್ರೆ ಮಾಡ್ತಾಳೆ ತಡಿ.
ಏ, ಮಾಡ್ತಾಳೆ ಹೋಗೆ. ನನಗೆ ಗೊತ್ತೈತೆ ಮಾಡಿಸ್ಕೊಂಡು ಉಣ್ಣೋದು. ನೀನೇನು ಹೇಳಕ್ಕೆ ಹೋಗ್ಬೇಡ ನನಗೆ. ಹಾಂ, ಹೋಗು ಹೋಗು.
ಅಯ್ಯ, ಇದ್ಯಾಕತೆ ಇಬ್ರು ಹಿಂಗ್ ಬಾಯ್ ಮಾಡ್ತಿದೀರಾ? ಅಯ್ಯ, ನೀವು ಬಾಯ್ ಮಾಡೋದು ಅಲ್ಲಿವರೆಗೂ ಕೇಳ್ತಪ್ಪ. ಅದ್ಯಾಕೆ ಹಿಂಗ್ ಜಗಳ ಆಡ್ತಿದಾರೆ ಅಂತ ಬಂದಿ. ಯಾವ್ಯಾಕ ಬಾಯ್ ಮಾಡ್ತಿದ್ದೀರ? ಏನಾಗೈತಿ?
<laughs> ಓ ಅಮ್ಮಯ್ಯ, ಬಂದೇನವ? ಓ ಬಾರವ ಇಲ್ಲಿ, ಬಾಡತ್ ಬಾ ಬಂದದ್ದು. ಓ ಆತೇನವ ಬಟ್ಟೆ ತೊಳೆದು? ಹ್ಞೂ, ಬಾರವ ಅಲ್ಲಿ ಒಂದಿಟ್ಟು ಬಾರವ.
ಇದ್ಯಾಕ್ ಮಾವಯ್ಯ, ಏನಾತು? ಇದ್ಯಾಕಂಗ್ ಕೆಮ್ತಿದೀಯಾ, ಮೂಗ್ನಾಗೆ ಮಾತಾಡ್ತಿದೀಯಾ? ಏನ್ ನೆಗಡಿ ಕೆಮ್ಮು ಆಗೈತಿ?
ಹ್ಞೂ ಕಣವ. ಹಾಂ, ನಿನಗಾದ್ರೂ ಗೊತ್ತಾತಲ್ಲವ ನನ್ನ ಸಂಕಟ. ನೋಡವ, ಬೆಳಗ್ಗೆಯಿಂದ ತಲೆ ಹಿಡ್ಕೊಂಬಿಟ್ಟತೆ. ಉಸ್ರಾಡಕ್ಕೆ ಆಂಗುಲ, ಮೂಗು ಕಟ್ಬಿಟ್ಟತೆ. ಕೆಮ್ಮು ಜಾಸ್ತಿ ಆಗ್ಬಿಟ್ಟತ್ ಕಣವ, ತಲೆ ಭಾರ. ಹ್ಞೂ, ಈಗ ನಿಮ್ಮ ಅತ್ತೆ ಕಷಾಯ ಮಾಡಿಕೊಟ್ಲು, ಕುಡ್ದೆ. ಹ್ಞೂ, ಹೊಟ್ಟಸ್ಬಿಟ್ಟತ್ ಕಣವ. ಹ್ಞೂ, ಈ ನೆಗಡಿ ಕೆಮ್ಮಿಗೆ ಆಸ್ಪತ್ರೆಗೆ ಹೋಗು ಅಂದ್ಲು. ಎಲ್ಲಿ ಹೋಗಕ್ಕೆ ಹೋಗ್ಲವ? ಹ್ಞೂ, ಆ ಗುಳಿಗೆ ಕೊಡೋ, ಅವ್ರು ಕೊಡೋ ಸಿರಪ್ಪು ಅದನ್ನೆಲ್ಲ ಕುಡಿಯೋಕ್ಕಾಗಲ್ಲ ಕಣವ. ಅದಕ್ಕೆ ಒಂದೀಟು ಒಣ ಮೀನು ಹುರಿದು ಹುಳೆ ಮಾಡಿ ಮುದ್ದೆ ಮಾಡಿಕೊಡು ಅಂದೆ. ನಿಮ್ಮ ಅತ್ತೆ ಸಾವಿರ ಮಾತಾಡ್ತಾಳೆ ಕಣವ, <laughs> ಸಾವಿರ ಮಾತಾಡ್ತಾಳೆ. ಅದಕ್ಕೆ ನನ್ನ ತಾಯಿ, ಒಂದೀಟು ಒಣ ಮೀನು ಹುರಿದು ಹುಳೆ ಹಂಗೆ ಮಾಡಿಸಿ ಒಂದು ಮುದ್ದೆ ಮಾಡಿಕೊಡವ, ನಿನಗೆ ಪುಣ್ಯ ಬರ್ತತಿ. ಅದು ಉಂಡ್ರೆ ನನಗೆ ನೆಗಡಿ ಕೆಮ್ಮು ಒಂದಿಟ್ಟು ಕಡಿಮೆ ಆಕತ್ ಕಣವ. ನಮ್ಮವ್ವ ಅದನ್ನೇ ಮಾಡಿಕೊಟ್ಟು ನನಗೆ ಈ ಥರ ನೆಗಡಿ ಕೆಮ್ಮನ್ನ ಕಡಿಮೆ ಮಾಡ್ತಿದ್ಲು ಕಣ್ತಾಯಿ. ಅದಕ್ಕೆ ನೀನು ಕೇಳ್ತದೀನಿ, ನಿಮ್ಮ ಅತ್ತೆ ಅಂತೂ ಮಾಡಿಕೊಡಲ್ಲಂತೆ, ನಿಮ್ಮ ಮಾವಗೋಸ್ಕರ <laughs> ಒಂದಿಟ್ಟು ಮಾಡಿಕೊಡ್ತೀಯನವ? ಹಾಂ.
ಹಾ, ಒಣ ಮೀನು ಮೀನ್ ಹುಳಿ? ಅದ್ ತಗ ಮಾಡ್ಕೊಡ್ತೀನಿ. ಅದು ಏನ್ ಮುದ್ದೆ ಸಾರು ಉಂಡ್ಬಿಟ್ಟ ತಕ್ಷಣ ಹೋಗ್ಬಿಡ್ತತೇನ್ ಮಾವ ಅದು? ನೆಗಡಿ ಕೆಮ್ಮು ಅನ್ನೋದು ಹೋಗೋಕಿಲ್ಲ ಅದು. ಅದು ನೆಗಡಿ ಕೆಮ್ಮು ಬಂದ್ರೆ ಒಂದ್ ತಿಂಗ್ಳುಗಟ್ಲೆ ಇರ್ತತಿ. ನೀನು ಉಂಡ್ಬಿಟ್ಟು ಹೆಂಗಾರ ಆಗ್ಲಿ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬ. ಒಂದ್ ಈಟು ಕಡಿಮೆನೇ ಆಕತೆ, ತಲೆ ಭಾರ ಹಿಡಿತತಿ. ನೀನ್ ಹಿಂಗೆ ಮನೆ ಮುದ್ದೆ ಸಾರು ಉಂಡ್ರೆ ಸರಿ ಹೋಕತಿ ಅಂತ ನಿಂಗ್ ಮನೆಗೆ ಕೂತ್ಕೊಂಡ್ರೆ ಸರಿ ಹೋಕತ್ತ? ಮೊದ್ಲೆಲ್ಲ ಸರಿ ಹೋಗದ್ವು ಕಾಯಿಲೆಗಳು ಮನೆಗೆ. ಈಗ ಹಂಗಲ್ಲ. ಸರಿನೇ ಹೋಗಲ್ಲ. ಒಂದ್ ಈಟ್ ಹೆಂಗಾರ ಆಗ್ಲಿ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬ. ನಿನ್ಗೆ ಒಳ್ಳೇದು. ಅವತ್ತು ಹೇಳೋದು ಕರೆಕ್ಟ್ ಐತಿ. ನೀನ್ ಯಾಕ ಅವತ್ತೆಗ್ ಬೈಯಕ್ ಹೋಕ್ಕಿ?
ಓ, ನೀನು ನಿಮ್ಮ ಅತ್ತೆ ಕಡೆಗೆ ಮಾತಾಡಕತ್ಬಿಟ್ಯಾ? ಹ್ಞೂ, ಇರಲಿ ಇರಲಿ. ಹ್ಞೂ, ನಾನು ಆಮೇಲೆ ಹೋಗಕ್ಕ ಬೇಡ ಅಂತ ನೋಡ್ತನವ. ಹಾಂ, ಇಲ್ಲಿ ಒಂದು ಅಂಗಡಿ ಮನೆಯಿಂದ ಗುಳಿಗೆ ತಂದು ನುಂಗಿ ಆರಾಮಾದರೆ ಹೋಗಕ್ಕಿಲ್ಲ, ಆರಾಮಾಗಲಿಲ್ಲ ಅಂದ್ರೆ ಹೋಗ್ಕುನಿ. ಹಾಂ, ಈಗ ಹೊಟ್ಟೆ ಸತ್ಕಣವ. ಹಾಂ, ಮೊದಲು ಮಾಡ್ಕೊಂಬೋರು ಹೋಗು, ಆಮೇಲೆ ನೋಡೋಣ ಆಸ್ಪತ್ರೆದ.
ಹಾ, ಕೇಳ್ತಾ ನಿಮ್ಮ ಮಾವ ಹೇಳಿದ್ದು. ನೀನೇನ್ ಮನುಷ್ಯರುಗ ಹೇಳ್ತಾ ಇದೀಯಾ? ಕತ್ತಿಗೆ ಹೇಳ್ತಾ ಇದೀಯ. ಕತ್ತಿಗೆ ಓಟ್ ಹೇಳಿದ್ರೆ ಆಟೆ ಅದು. ಸುಮ್ ಹ್ಞೂ ಅಂತ ತಲೆ ಆಡ್ಸತ್ತೆ, ಸುಮ್ನಿರ್ತದೆ. ನೀನ್ ಮತ್ತೋಗಿ ಅಂತದಕ್ಕೆ ಮುದ್ದೆ ಸಾರು ಮಾಡ್ಕೊಡ್ತೀನಿ, ಮೀನುಳೆ ಮುದ್ದೆ ಮಾಡ್ಕೊಡ್ತೀನಿ ಅಂತೀಯಲ್ಲ. ನಿನಗೆ ಓಟ್ ಬುದ್ಧಿ ಇಲ್ಲ. ಹೋಗ್ ಮಾಡ್ಕೊಡೋಗ್, ನನ್ಗೇನು. ಆಸ್ಪತ್ರೆಗೆ ಹೋತದು, ಕಾಯಿಲೆ ಹುಷಾರ್ ಮಾಡ್ಕೊಂತು. ನಿನಗಿನ್ನು ಅದ್ ಮಾಡ್ಕೊಡವ ಇದ್ ಮಾಡ್ಕೊಡವ ಅಂತ ಇನ್ನೂ ಒಂದ್ ತಿಂಗಳು ತಲೆ ತಿಂತ ನಿಮ್ಮ ಮಾವಯ್ಯ. ತಲೆ ತಿನ್ಸ್ಕೊಂಡು ಕೇಳಿದ್ ಮಾಡ್ಕೊಡ್ಕಂತ ಇವ್ರು. ಅಯ್ಯ, ಏನೋ ಹೋಗ್ಲಿ ಬಿಡತ್ತಾಗಿ. ಏನೋ ನೆಗಡಿ ಕೆಮ್ಮು ಆಗೈತಂತ ಮತ್ತೆ ಏನಾತ ಗುಳಿಗೆ ಗಿಳಿಗೆಗಳು ಅದೇನೋ ಡಾಕ್ಟರ್ ಕೊಡೋ ಸಿರಪ್ಗಳು ಕುಡಿಯಕ್ ಆಗಕ್ಕಿಲ್ವಂತೆ. ಅದೇನಾತ ನಾನೇ ಮಾಡ್ಕೊಡ್ತೀನಿ. ಮುದ್ದೆ ಮೀನುಳೆ ಅಂತೆ. ಮಾಡ್ತೀನಿ ತಗ. ಹ್ಞೂ, ಹೋಗು, ಮಾಡು ಹೋಗು. ನಿನ್ಗೇನ್ ಮಾಡೋದೇನ್ ತಪ್ಪಲ್ಲ. ಹೋಗ್ ಮಾಡು ಹೋಗು.
ಅವ್ವ ತಾಯಿ, ನಿನ್ನ ಪುಣ್ಯ ಬರ್ತದ ಕಣೆ ಅವ್ವ. ಹ್ಞೂ, ಈಕಿನಂತಾನೆ ಹೋಗ್ಬೇಡ ಕಣವ. ಹ್ಞೂ, ಈಕಿನಂತಾನೆ ಹೋಗ್ಬಿಟ್ರೆ ಯಾರನ್ನಾರು ಮನ್ಸ್ರನ್ನ ಸಾಯಿಸ್ಬಿಡ್ತಾಳೆ ಈಕಿ. ಹ್ಞೂ, ನನ್ನ ತಾಯಿ ನೀನು ಒಳ್ಳೊಳ್ಳೆದಿ ಕಣವ. ಹ್ಞೂ, ಮಾಡ್ಕೊಂಬಾರವ ತಾಯಿ, ನಿನಗೆ ಪುಣ್ಯ ಬರ್ತದೆ, ಮಾಡ್ಕೊಂಬಾರವ.
ಹ್ಞೂ, ಹೋಗವ. ನೀನ್ ಒಳ್ಳೆ ಹೇಳದೀಯ, ನಾನು ಕೆಟ್ಟ ಹೇಳದೀನಿ. ಹೋಗ್ ಹೋಗ್, ಮುದ್ದೆ ಮೀನುಳೆ ಅಂತ ಮಾಡಿಡೋಗು ನಿಮ್ಮ ಮಾವಯ್ಯಗೆ. ಅಯ್ಯ, ಹೋಗ್ಲಿ ಬಿಡತ್ತೆ, ಏನೋ ಹುಷಾರಿಲ್ಲಲ್ಲ ಅದಕ್ಕಂಗ್ ಮಾತಾಡತ್ತ ಮಾವಯ್ಯ ಸಿಟ್ನೆಗೆ. ಏನೋ ಹೋಗ್ಲಿ ತಗ. ಅದಕ್ಕೆ ಯಾಕಂಗೆ ಇಬ್ರು ಜಗಳ ಆಡಕ್ ಹೋಗ್ತೀರಿ, ಬೇಜಾರ್ ಮಾಡ್ಕೊಳಕ್ ಹೋಗ್ತಿ ನೀನು? ನಾನು ಅದಿನಲ್ಲ ನೋಡ್ಕೊಂಡ್ ತುಂಬಿಡು. ಹೋಗ್ ಹೋಗ್, ಅದೇನ್ ನಿನ್ ಕೆಲ್ಸ ಐತ್ ನೋಡ್ಕೆ, ನಾನು ಮಾಡ್ಕೊಡ್ತೀನಿ. ಮಾಡ್ಕೊಡವ ತಗ, ಈ ಲೋಟನ ಒಳಗಿಡು.
ಲೇ, ಒಂದಿಟ್ಟು ವಿಕ್ಸರ ತಂದು ಕೊಡೆ. ಅಮೃತಾಂಜನ ವಿಕ್ಸ್ ಏನಾರ ತಂಬಾರೆ ಇಲ್ಲಿ, ಹಚ್ಕೊಂತೀನಿ ಒಂದಿಟ್ಟು ಹಣೆಗೆ.
ಏನು ತಂದು ಕೊಡಲ್ಲ, ಅಮೃತಾಂಜನ ತಂದು ಕೊಡಲ್ಲ, ವಿಕ್ಸ್ ತಂದು ಕೊಡಲ್ಲ. ಅದೇನೋ ಹೇಳ್ದೆ ಅಲ್ಲ, ಮೀನುಳೆ ಮುದ್ದೆ ಉಂಡ್ಬಿಟ್ರೆ ನಂದೆಲ್ಲ ಖಾಲಿ ಹೊರ್ಟೋಕತೆ ಅಂತಂದು. ಮೀನುಳೆ ಮುದ್ದೆ ಉಂಡ್ಬಿಟ್ಟು ನೆಗಡಿ ಕೆಮ್ಮು ಎಲ್ಲ ಹೋಗಿಸ್ಕೊಂಬಿಡು. ಯಾಕೆ ಪಾಪ ವಿಕ್ಸು ಅಮೃತಾಂಜನ ಎಲ್ಲ ಹಚ್ಕೊಳಕ್ ಹೋಕ್ಕಿಯ? ಮೀನುಳೆ ಮುದ್ದೆ ಉಂಡ್ಬಿಟ್ರೆ ಮುಗೀತು. ನೆಗಡಿನೂ ಹೋಗತಿ, ಕೆಮ್ಮು ಹೋಗತಿ, ಹೋಗ್ಸ್ಕೊಂಡ್ ತಗ ಈಗ. ಸೊಸೆ ಮಾಡ್ಕೊಡ್ತಾಳೆ.
ಏ ಬ್ಯಾಡ್ ಬಿಡೆ, ನೀನು ತಂದು ಕೊಡೋದು ಬ್ಯಾಡ್ ಬಿಡೆ. ಹಾಂ.
ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಡು ಹುಷಾರ್ ಮಾಡ್ಕೊನ ಬಿಟ್ಟು ಇಲ್ಲಿ ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ ತಲೆ ತಿಂತ ಮಾರಾಯಿ. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮ ಮನೆಗೂ ಹಿಂಗೆ ಅಜ್ಜಂದ್ರುಗಳು ಹುಷಾರಿಲ್ದಾಗ ಆಸ್ಪತ್ರೆಗೆ ಹೋಗ್ರಿ ಅಂದ್ರೆ ಹೋಗಲ್ಲ ಅಂತ ಆಟ ಮಾಡ್ಕೊಂಡು ಮನೆ ಕುತ್ಕೊಂಡು ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ ತಲೆ ತಿಂತವ. ಆ ಥರ ಏನಾರು ಅನುಭವಗಳಾಗಿದ್ರೆ, ನಿಮ್ಮ ಮನೇಲೂ ಇದೇ ಥರದ್ದು ಯಾರು ಅಜ್ಜಂದ್ರುಗಳು ಇದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.